Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ಈ ಥರದ ಒಂದು ಸ್ಟ್ಯಾಂಡ್ಗಳು ಎಲ್ಲಿ ಸಿಗುತ್ತೆ, ಹಾಗೆ ಎಷ್ಟು ರೇಟಿಗೆ ಸಿಗುತ್ತೆ, ಇದನ್ನು ನಾವು ತೊಗೊಂಡು ಬಂದು ಪುನಃ ಯಾವ ಥರ ಒಂದು ಡೆಕೋರೇಷನ್ನ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ಸಂಪೂರ್ಣವಾಗಿ ವಿಡಿಯೋನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೆ. ಈಗ ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು ಬಾಕ್ಸಲ್ಲಿ ಈ ಥರ ಎರಡು ಸ್ಟ್ಯಾಂಡ್ಗಳನ್ನು ಕೊಡ್ತಾರೆ ಅವರು. ಹೋಲ್ಸೇಲ್ ಅಂಗಡಿನಲ್ಲೇ ನಾನು ತೊಗೊಂಡಿದ್ದು. ನೀವು ರೀಟೇಲಲ್ಲಿ ತೊಗೋಬೇಕು ಅಂದರೆ ಐನೂರು ಐನೂರ ಐವತ್ತು ರೂಪಾಯಿ ಮೇಲೆ ಆಗುತ್ತೆ. ನಾನು ಮಾರ್ಕೆಟು ಅಂದರೆ ರಾಜ ಮಾರ್ಕೆಟು ಹೋಲ್ಸೇಲ್ ಅಂಗಡಿಗಳಲ್ಲಿ ಎಲ್ಲ ಕಡೆಯೂ ವಿಚಾರಿಸಿದಾಗ ಒಂದು ಅಂಗಡಿನಲ್ಲಿ ನಮಗೆ ಈ ಥರದ ಒಂದು ಸ್ಟ್ಯಾಂಡು ಮಾತಾಡಿಬಿಟ್ಟು ಒಂದು ಮುನ್ನೂರ ಎಂಬತ್ತು ರೂಪಾಯಿಗೆ ಮಾತಾಡಿಬಿಟ್ಟು ಈ ಥರದ ಒಂದು ಹತ್ತು ಸ್ಟ್ಯಾಂಡ್ಗಳನ್ನು ತೊಗೊಂಡೆ ನಾನು. ಈ ಥರ ಸ್ಕ್ರೂ ಇರುತ್ತೆ, ಅದನ್ನು ಫಿಕ್ಸ್ ಮಾಡಿದಾಗ ನೋಡಿ ಈ ಥರ ಕಾಣುತ್ತೆ. ಇದು ತೀರ ತುಂಬ ಭಾರ ಏನೂ ಇರೋದಿಲ್ಲ, ತುಂಬ ಹಗುರವಾಗಿಯೂ ಕೂಡ ಇರುತ್ತೆ. ಇದಕ್ಕೆ ಇನ್ನೂ ಹೆಚ್ಚಿನ ಒಂದು ಡೆಕೋರೇಷನ್ ನಾವು ಮಾಡ್ಕೋಬೇಕು ಅಂತಂದಾಗ ಈ ಥರ ಮುತ್ತುಗಳಿಂದನ ಡ್ರೇ ಡೆಕೋರೇಷನ್ ಮಾಡ್ಕೋಬೋದು. ಹಾಗೆ ನೀವು ಫ್ಲವರ್ಸಿಂದ ಡೆಕೋರೇಷನ್ ಮಾಡ್ಕೊಳ್ತೀವಿ ಅಂತಂದರೆ ಫ್ಲವರ್ಸಿಂದ ಬೇಕಾದರೂ ಡೆಕೋರೇಷನ್ನ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಸುಲಭ, ಅದು ಫಿಕ್ಸ್ ಮಾಡೋದು ಕೂಡ ಸುಲಭ, ಹಾಗೆ ಅದಕ್ಕೆ ನಾವು ಡೆಕೋರೇಷನ್ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ ಆಗುತ್ತೆ. ಇಲ್ಲಿ ನೋಡಿ, ನಾನು ಒಂದು ಪೈಪ್ಗಳನ್ನು ಕೂಡ ಹಾಕ್ತಾಯಿದ್ದೀನಿ, ಮುತ್ತುಗಳನ್ನು ಹಾಕ್ತಾಯಿದ್ದೀನಿ, ಹಾಗೆ ಗೋಲ್ಡನ್ ಕಲರು ಮುತ್ತುಗಳನ್ನು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಹಾಕಿದಾಗ ನೋಡಿ ಈ ಥರ ಡಿಸೈನ್ ಕಾಣುತ್ತೆ. ಈ ಥರ ಒಂದು ಸಲ ನಾವು ಇದಕ್ಕೆ ಹೊಲಿದು ಈ ಥರ ಇಟ್ಬಿಟ್ವಿ ಅಂತಂತಂದರೆ ಯಾವಾಗಲೂ ನಮಗೆ ಯಾವಾಗ ಬೇಕೋ ಆವಾಗ ನಾವು ಇದನ್ನು ಯೂಸ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ ಫ್ರೆಂಡ್ಸ್. ಈ ಸ್ಟ್ಯಾಂಡ್ಗಳಲ್ಲಿ ಹೋಲ್ಗಳನ್ನು ಕೊಟ್ಟಿದ್ದಾರೆ, ಹಾಗಾಗಿ ಆ ಹೋಲ್ಗಳಿಗೆ ನಾವು ಈ ಥರ ಸೂಜಿ ಮುಖಾಂತರ ಸೇರಿಸ್ಕೊಂಡು ಗಂಟು ಹಾಕ್ಕೊಂಡ್ರೆ ಆಯಿತು. ತುಂಬ ನೀಟಾಗಿ ತುಂಬ ಚೆನ್ನಾಗಿ ಅದು ಕೂತ್ಕೊಳ್ಳುತ್ತೆ. ಆಮೇಲೆ ಎಲ್ಲ ಕಡೆಗೂ ಕೂಡ ನಾವು ಹತ್ತತ್ರ ಬೇಕು ಅಂತಂದರೆ ಹತ್ತತ್ರ ಬೇಕಾದರೂ ಪೋಣಿಸ್ಕೋಬೋದು, ಇಲ್ಲ ದೂರ ದೂರ ಬೇಕು ಅಂತಂದರೆ ನಿಮಗೆ ದೂರ ದೂರ ಬೇಕಾದರೂ ಪೋಣಿಸ್ಕೋಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಇಲ್ಲ ರಿಯಲ್ ಫ್ಲವರ್ಗಳನ್ನೇ ಸ್ಟಿಚ್ ಮಾಡ್ಕೊತೀವಿ ಅಂತಂದರೆ ರಿಯಲ್ ಆಗಿರೋ ಫ್ಲವರ್ಗಳು ಬೇಕಾದರೂ ನಾವು ಈ ಥರ ಸ ನಮಗೆ ಎಷ್ಟೆಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಫ್ಲವರ್ ಬೇಕಾದರೂ ಸ್ಟಿಚ್ ಮಾಡ್ಕೋಬೋದು. ಇಲ್ಲ ಮುತ್ತಿನಿಂದ ಬೇಕಾದರೂ ಈ ಥರ ಅಲಂಕಾರವನ್ನು ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ನೀಟಾಗಿಯೂ ಕೂಡ ಕಾಣುತ್ತೆ ಇದು. ಇವಾಗ ನಾವು ಇದನ್ನು ಹೊರಗಡೆ ಡೆಕೋರೇಷನ್ ಅವ್ರಿಗೆ ಕೊಟ್ಬಿಟ್ಟು ಈ ಥರ ಪ್ಲೇಟ್ಸ್ಗಳೆಲ್ಲನೂ ಕೂಡ ಡೆಕೋರೇಷನ್ ಮಾಡಿಕೊಡಿ ಅಂತಂದರೆ ತುಂಬಾ ಜಾಸ್ತಿ ಕಾಸ್ಟ್ ಆಗುತ್ತೆ. ಅದ್ರ ಬದಲಾಗಿ ನಾವೇ ಈ ಥರ ಸ್ಟ್ಯಾಂಡ್ಗಳನ್ನು ತಗೊಂಡು ಬಂದು ಅದಕ್ಕೆ ಈ ಥರ ರೆಡಿ ಮಾಡಿಕೊಂಡು ಆಮೇಲೆ ನಾವೇ ಬೇಕಾದರೂ ಇದನ್ನು ಉಪಯೋಗಿಸ್ಕೊಂಡ್ರೆ ನಮಗೆ ಖರ್ಚು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಈ ಥರ ನೋಡಿ, ಮೇಲೆ ನಾವು ಕಟ್ ಮಾಡಿರೋಂಥ ದಾರ ಕಾಣುತ್ತೆ ಅನ್ನೋದಾದರೆ ಅದಕ್ಕೆ ನಾವು ಸ್ವಲ್ಪ ಫೆವಿಕಾಲ್ನ ಹಚ್ಬಿಟ್ಟು ಒಳಗಡೆಗೆ ಈ ಥರ ಅಂಟಿಸ್ಬಿಟ್ರೆ ಅದು ಮೇಲ್ಗಡೆಗೆ ದಾರ ಕಾಣಿಸೋದಿಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಎಲ್ಲನೂ ಕೂಡ ಪೋಣಿಸಿದ್ದಾಗಿದೆ. ಸ್ವಲ್ಪ ಲೂಸಾಗಿ ನಾವು ಪೋಣಿಸಿದಾಗ ಇದು ಈ ಥರ ಶೇಕ್ ಆದಾಗ ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಬೇಕು ಅಂತಂತಂದರೆ ನೀವು ಇನ್ನೂ ಹತ್ತತ್ರ ಬೇಕಾದರೂ ಈ ಥರ ಮುತ್ತುಗಳನ್ನು ಹಾಕ್ಕೋಬೋದು, ಇಲ್ಲ ದೂರ ದೂರನೇ ಇರಲಿ ಅನ್ನೋದಾದರೆ ಈ ಥರ ದೂರ ದೂರ ಬೇಕಾದರೂ ಹಾಕ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮದುವೆಗಳಲ್ಲಿ ಅಥವಾ ಇನ್ನು ಯಾವುದೇ ಒಂದು ಫಂಕ್ಷನ್ಗಳಲ್ಲಿ ನಾವು ಪ್ಲೇಟ್ ಡೆಕೋರೇಷನ್ ಮಾಡಬೇಕು ಅಂದಾಗ ನಾವು ನೆಲದ ಮೇಲೆ ಪ್ಲೇಟ್ಗಳು ಇಡೋದ್ರಿಗಿನ್ನ ಈ ಥರ ಒಂದು ಸ್ಟ್ಯಾಂಡ್ಗಳನ್ನು ತಗೊಂಡು ಅದ್ರ ಮೇಲೆ ನಾವು ಪ್ಲೇಟ್ಗಳನ್ನ ಇಟ್ಟು ಡೆಕೋರೇಷನ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಆ ಕಾರಣದಿಂದ ಈ ಥರದ ಅಥವಾ ನಿಮಗೆ ಮನೆಯಲ್ಲೇ ಪೂಜೆ ಅದೇನಾದರೂ ವ್ರತಗಳದು ಮಾಡಿದಾಗಲೂ ಕೂಡ ಪ್ಲೇಟ್ಗಳನ್ನ ಡೆಕೋರೇಷನ್ ಮಾಡಿಕೊಂಡು ಅದ್ರ ಮೇಲೆ ಬೇಕಾದರೂ ನೀವು ಇಟ್ಕೋಬೋದು. ಯಾವುದೇ ಒಂದು ಹಣ್ಣುಗಳ ತಟ್ಟೆ ಆಗಿರ್ಬೋದು ಅಥವಾ ಹೂವಿನ ತಟ್ಟೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ಈ ಸ್ಟ್ಯಾಂಡ್ ಮೇಲೆ ಜೋಡಿಸಿದಾಗ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಳ್ಳೆ ಲಕ್ಸುರಿಯಾಗಿಯೂ ಕೂಡ ಕಾಣುತ್ತೆ ಫ್ರೆಂಡ್ಸ್. ನಾವು ಹೊರಗಡೆ ಬಾಡಿಗೆಗೆ ತಂದುಬಿಟ್ಟು ಡೆಕೋರೇಷನ್ ಮಾಡೋದಾದರೆ ತುಂಬಾ ಜಾಸ್ತಿ ಕಾಸ್ಟ್ ಆಗುತ್ತೆ. ಅದ್ರ ಬದಲಾಗಿ ನಾವೇ ತೊಗೊಂಡು ಬಂದುಬಿಟ್ಟು ಈ ಥರ ರೆಡಿ ಮಾಡಿಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಹತ್ತು ಸ್ಟ್ಯಾಂಡ್ಗಳನ್ನು ಇಲ್ಲಿ ನಾನು ತೊಗೊಂಡು ಬಂದಿದ್ದೀನಿ ನೋಡಿ. ಮದುವೆ ಫಂಕ್ಷನ್ ಇದೆ. ಆ ಒಂದು ಮದುವೆ ಫಂಕ್ಷನಲ್ಲಿ ಇವಾಗ ಅರ್ಶಿನ ಹಚ್ಚಬೇಕಾದ್ರೆ ತಟ್ಟೆಗಳೆಲ್ಲ ಜೋಡಿಸ್ತಾರಲ್ವ, ಆ ಒಂದು ತಟ್ಟೆಗಳು ಜೋಡಿಸೋದಕ್ಕೋಸ್ಕರ ಈ ಒಂದು ಸ್ಟ್ಯಾಂಡ್ಗಳನ್ನು ತೊಗೊಂಡು ಬಂದಿರೋದು ನೋಡಿ. ಇಲ್ಲಿ ಎಲ್ಲ ತಟ್ಟೆಗಳು ಕೂಡ ಜೋಡಿಸಿದ್ದೀವಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ರಾಜ ಮಾರ್ಕೆಟಲ್ಲಿ ನಿಮಗೆ ಹೋಲ್ಸೇಲ್ ಅಂಗಡಿಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್. ನೀವು ಅಲ್ಲಿ ಹೋಗ್ಬಿಟ್ಟು ತೊಗೊಂಡು ಬರ್ಬೋದು. ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.